Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಆಗರ ಬನ್ನಿಹಟ್ಟಿ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಂತೆಬನ್ನೂರಿನಿಂದ ಜನಾಬ್ ಸಿರಾಜ್ ಅಹಮದ್ ಆಗಮಿಸಿದ್ರು. ಶಾಲೆಯ ಎಲ್ಲಾ ಮಕ್ಕಳಿಗೆ ಬಿಸ್ಕೆಟ್ ಮತ್ತು ಐದು ಸಾವಿರ ರೂಪಾಯಿ ನಗದನ್ನ ಶಾಲೆಗೆ ನೀಡಿದ್ರು. ಇವರು ಈ ಹಿಂದೆ ಆಗರ ಬನ್ನಿಹಟ್ಟಿ ಉರ್ದು ಶಾಲೆಗೆ ಕ್ಯಾಮೆರಾ, ಪ್ರಿಂಟರ್, ಗೋದ್ರೇಜ್ ಬೀರು, ವಾಟರ್ ಪ್ಯೂರಿಫೈಯರ್ ಹಾಗೂ ಎಲ್ಲಾ ಮಕ್ಕಳಿಗೂ ರೈಟಿಂಗ್ ಪ್ಯಾಡ್ ಇತ್ಯಾದಿ ಸಾಮಗ್ರಿಗಳನ್ನು ನೀಡಿದ್ದಾರೆ ಎಂದು ಶಾಲೆಯ ಮುಖ್ಯ ಶಿಕ್ಷಕರಾದ ಸೈಯದ್ ಇಲಿಯಾಸ್ ಅಹಮದ್ ರವರು ತಿಳಿಸಿದರು. ಭಾರತ್ ಮೆಡಿಕಲ್ ಮಾಲೀಕರಾದ ಜಾಫರುಲ್ಲಾ ಖಾನ್ ರವರು ಶಾಲೆಗೆ ಕುರ್ಚಿಗಳು, ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನ ಈ ಸಂದರ್ಭದಲ್ಲಿ ನೀಡಿದ್ರು. ಆದಿಲ್ ರವರು ಸತತ ಐದು ವರ್ಷಗಳಿಂದ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನ ನೀಡುತ್ತಾ ಬಂದಿದ್ದಾರೆ. ಶಾಲೆಯ ಕಾರ್ಯಕ್ರಮಕ್ಕೆ ಮೊಮೆಂಟೋಸ್ ಇತ್ಯಾದಿ ಸಹಾಯವನ್ನ ಮಾಡಿದ್ದಾರೆ. ಭಾರತ ದೇಶದ ಮೊದಲನೆಯ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜೀವನದ ಚರಿತ್ರೆಯನ್ನ ಶಾಲೆಯ ಮಕ್ಕಳು ಅತ್ಯುತ್ತಮ ರೀತಿಯಲ್ಲಿ ವಿವರಿಸಿದ್ರು. ಇದೇ ಸಂದರ್ಭದಲ್ಲಿ ಭಾರತ ದೇಶದ ಮೊದಲನೆಯ ಶಿಕ್ಷಣ ಮಂತ್ರಿಗಳಾದ ಮೌಲಾನಾ ಅಬುಲ್ ಕಲಾಂ ಆಜಾದ್ ರವರ ಜೀವನದ ಬಗ್ಗೆ ಮಕ್ಕಳು ಕಿರುನಾಟಕ ಪ್ರದರ್ಶನದ ಜತೆಗೆ ಭಾಷಣ ಮಾಡಿದ್ರು. ಉರ್ದು ಕವಿಗಳಾದ ಡಾಕ್ಟರ್ ಅಲಮರವರು ಮೊಹಮ್ಮದ್ ಇಕ್ಬಾಲ್ ರವರ ಜೀವನದ ಚರಿತ್ರೆ ಬಗ್ಗೆಯೂ ಕೂಡ ಮಕ್ಕಳು ಚಂದವಾಗಿ ವಿವರಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಚಿತೇಶ್ ತಮ್ಮ ಅಧ್ಯಕ್ಷರ ನುಡಿಯಲ್ಲಿ ಶಾಲೆಯ ಶಿಸ್ತು, ಶಿಕ್ಷಣ, ಶಿಕ್ಷಕರ ಶ್ರಮ, ಸ್ವಚ್ಛತೆ, ಶಾಲೆಗೆ ಲಭ್ಯವಾಗಿರುವಂತಹ ಪ್ರಶಸ್ತಿಗಳ ಬಗ್ಗೆ ವಿವರಿಸಿದ್ರು. ಇದೇ ವೇಳೆ ಸಂತೆ ಬೆನ್ನೂರು ಸಿರಾಜ್ ಅಹಮದ್ ಮಾತನಾಡಿ, ಈ ಶಾಲೆ ಒಂದು ಮಾದರಿ ಶಾಲೆಯಾಗಿದೆ. ಎಲ್ಲರ ಪ್ರೀತಿ, ಸಹಕಾರ, ವಿಶ್ವಾಸದೊಂದಿಗೆ ನಮ್ಮ ದಾವಣಗೆರೆ ಜಿಲ್ಲೆಯ ಸರ್ಕಾರಿ ಶಾಲೆಗಳಲ್ಲಿ ಇದು ಒಂದು ಮಾದರಿ ಶಾಲೆಯಾಗಿದೆ ಅಂತ ವಿವರಿಸಿದ್ರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರಾದ ಸೈಯದ್ ಇಲಿಯಾಸ್ ಅಹಮದ್, ಸಹಶಿಕ್ಷಕರಾದ ಜಬೀನ್, ಕುರ್ರಾತುಲ್ ಆಯಿಲ್, ಶಾಯಿನಾ, ಸಫೀನಾ ಬಾನು, ಮುಮ್ತಾಜ್ ಬಾನು, ಸುಮಿತ್ರಾ ಎಂಎಸ್ ಹಾಗೂ ಅಫ್ರಿನ್ ತಾಜ್ ಹಾಜರಿದ್ದರು. ಎಸ್ಡಿಎಂಸಿ ಅಧ್ಯಕ್ಷರಾದ ಮೆಹಬೂಬ್ ಖಾನ್, ಸದಸ್ಯರಾದ ಸೈಯದ್ ಜಾಬೀರ್, ಭಾರತ್ ಮೆಡಿಕಲ್ ಮಾಲೀಕರಾದ ಜಫರುಲ್ಲಾ ಖಾನ್, ಮೊಹಮ್ಮದ್ ಆದಿಲ್, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಸೀಮಾ ಬಾನು, ಚಿತರೇಶ್ ಹಾಗೂ ಅಪಾರ ಸಂಖ್ಯೆಯಲ್ಲಿ ಪೋಷಕರು ಕೂಡ ಹಾಜರಿದ್ದರು. ಏಳನೇ ತರಗತಿಯ ಬಾಲಕಿ ಸ್ವಾಗತ ಭಾಷಣ ಮಾಡಿದ್ರು. ನಿರೂಪಣೆಯನ್ನ ಏಳನೇ ತರಗತಿಯ ವಿದ್ಯಾರ್ಥಿನಿ ರೊಕೋಯಾ ಫಾತಿಮಾ ನಡೆಸಿಕೊಟ್ಟರು. ಏಳನೇ ತರಗತಿಯ ವಿದ್ಯಾರ್ಥಿನಿ ಸೈದಾಬಿ ವಂದನಾರ್ಪಣೆಯನ್ನ ನಡೆಸಿಕೊಟ್ಟರು. ಒಟ್ಟಾರೆಯಾಗಿ ಆಗರ ಬನ್ನಿಹಟ್ಟಿ ಉರ್ದು ಶಾಲೆಯ ಕಾರ್ಯಕ್ರಮ ಎಲ್ಲರ ಸಹಕಾರ, ಬೆಂಬಲ, ಪ್ರೋತ್ಸಾಹದಿಂದ ಯಶಸ್ವಿಯಾಯಿತು ಎಂದು ಶಾಲೆಯ ಮುಖ್ಯ ಶಿಕ್ಷಕರಾದ ಸೈಯದ್ ಇಲಿಯಾಸ್ ಅಹಮದ್ ರವರು ತಿಳಿಸಿದರು. ವರದಿ Nallur Mohammed Asif, A B News Kannada, Channagiri.
और सब हमारे मेहमान खुसूसी, हमारे माँ और बहनें और सब बच्चों को मेरा आज के इस हज़रत टीपू सुल्तान शहीद रहमतुल्लाह अलैह का भी ये ये महीने में उनका भी यौम पैदाइश है। ये आज
ಮೊನ್ನೆ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದ ಒಂದು ಶಾಲೆಯಲ್ಲಿ. ಆ ಕಾರ್ಯಕ್ರಮ ಎಲ್ಲಿ ಎಷ್ಟು ಮಟ್ಟಕ್ಕೆ ಬ- ಎಲ್ಲಿ ಎಷ್ಟು ಮಟ್ಟಿಗೆ ರೀಚ್ ಆಗಿದೆ ಅಂತ ಅಂದ್ರೆ, ನಮ್ಮ ಆಗರಬಂಡಿ ಶಾಲೆ, ಉರ್ದು ಶಾಲೆ ಇದು.
ಒಂದು ಸದಸ್ಯರಾಗಿರ್ಲಿ, ಈ ಊರಿನ ಜನ ಆಗಿರ್ಲಿ, ಇಲ್ಲಿ ಸೋಷಿಯಲ್ ಸರ್ವಿಸ್ ಮಾಡೋರಾಗಿರ್ಲಿ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರತಿಯೊಂದು ಆಗರಬನ್ನಿಹಟ್ಟಿ ಜನವನ್ನ ಸಂಪೂರ್ಣವಾಗಿ ಬೆಂಬಲವನ್ನ ನೀಡುತ್ತಾರೆ. ಇದು ಒಂದು ಶಾಲೆ ಏನಪ್ಪಾ ಅಂತ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಅದ್ಭುತವಾದಂತ ಶಾಲೆ. ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಒಳಗೆ ಕೂತ್ಕೊಂಡು ಅನ್ನೋದ್ಕಿಂತ ಏನೋ ನಮಗೆ ಭಯ ಇಲ್ಲ ಅಂತ.
न मंदिरों में दिया नहीं, न मंदिरों में दिया नहीं, न मस्जिदों में दुआ नहीं, मेरे शहर में, मेरे शहर में बहुत है खुदा बहुत, मेरे शहर में बहुत है खुदा बहुत।